ಹಣ ಹಾಗೂ ಹಣದ ಪೆಟ್ಟಿಗೆಯನ್ನು ಈ ದಿಕ್ಕಿನಲ್ಲಿ ಇಟ್ಟರೆ ಐಶ್ವರ್ಯ ವೃದ್ಧಿಯಾಗ್ತದೆ. ಹಣ ನಮ್ಮ ಅಗತ್ಯತೆಯನ್ನು ಪೂರೈಸುವ ವಸ್ತು. ಹಣ ಎನ್ನುವ ವಸ್ತು ಇಲ್ಲದೆ ಯಾರೂ ಸಹ ನೆಮ್ಮದಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಹಣ ಎನ್ನುವುದು ಪ್ರತಿಯೊಬ್ಬ ವ್ಯಕ್ತಿಗೂ ಅತ್ಯಗತ್ಯ. ಲಕ್ಷ್ಮೀದೇವಿಯ ಪ್ರತಿರೂಪವಾದ ಹಣ ಹಾಗೂ ಹಣದ ಪೆಟ್ಟಿಗೆಯನ್ನು ಮನೆಯಲ್ಲಿ ವಿಶೇಷ ಸ್ಥಾನದಲ್ಲಿ ಇಟ್ಟು ಪೂಜಿಸಬೇಕು ಎಂದು ಹೇಳ್ತಾರೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ನಾವು ಮನೆಯಲ್ಲಿ ಹಣವನ್ನು ಯಾವ ಸ್ಥಳದಲ್ಲಿ ಮತ್ತು ಯಾವ ದಿಕ್ಕಿನಲ್ಲಿ ಇಡ್ತೇವೆ ಎನ್ನುವುದರ ಆಧಾರದ ಮೇಲೆ ಸಂತೋಷ ಹಾಗೂ ಸಮೃದ್ಧಿಯು ವೃದ್ಧಿಯಾಗ್ತದೆ. ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯಾಗಬಾರ್ದು. ವ್ಯಾಪಾರ ಮತ್ತು ವೃತ್ತಿಯಲ್ಲಿ ನಿರಂತರವಾಗಿ ಹಣದ ಹರಿವು ಇರಬೇಕು ಎಂದರೆ ನಾವು ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು. ಹಾಗಿದ್ರೆ ಆ ನಿಯಮಗಳು ಯಾವುವು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಮನೆಯ ಕೊಠಡಿಯ ಉದ್ದಳತೆ ಹಾಗೂ ಕೆಲವು ವಸ್ತುಗಳನ್ನು ಜೋಡಿಸುವಾಗ ನಮಗೆ ಹೇಗೆ ಅನುಕೂಲ ಆಗ್ತದೆಯೋ ಹಾಗೆ ವಸ್ತುಗಳನ್ನು ಜೋಡಿಸಿಕೊಳ್ತೇವೆ. ಆದರೆ ಹಾಗೆ ಮಾಡಬಾರ್ದು. ಅದರಿಂದ ನಮ್ಮ ಹಣದ ಹರಿವು ಹಾಗೂ ಐಶ್ವರ್ಯವು ಕುಂಠಿತಗೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನು ಇಡುವ ಪೆಟ್ಟಿಗೆ ಅಥವಾ ಬೀರುವನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು. ಆಗ ಲಕ್ಷ್ಮೀದೇವಿಯು ಆಕರ್ಷಿತಳಾಗ್ತಾಳೆ. ಮನೆಯಲ್ಲಿ ಯಾವುದೇ ಕುಂದುಕೊರತೆ ಉಂಟಾಗದು. ಅಗತ್ಯಗಳಿಗೆ ಬೇಕಾದಷ್ಟು ಹಣದ ಹರಿವು ನಿರಂತರವಾಗಿ ಇರ್ತದೆ. ಹಣವನ್ನು ಇಡುವ ಬೀರು ಅಥವಾ ಪೆಟ್ಟಿಗೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ಎಂದಿಗೂ ಇಡಬಾರ್ದು. ಹಾಗೆ ಒಂದು ವೇಳೆ ಇಟ್ಟರೆ ಸದಾ ಕಾಲ ಹಣದ ಕೊರತೆ ಹಾಗೂ ಸಮಸ್ಯೆಗಳು ತಲೆದೋರ್ತಲೇ ಇರ್ತವೆ. ಇನ್ನು ಹಣದ ಪೆಟ್ಟಿಗೆ ಅಥವಾ ಬೀರುವನ್ನು ತೆರೆಯುವ ದಿಕ್ಕು ಸಹ ಅತ್ಯಂತ ಪ್ರಮುಖ ಸ್ಥಾನವನ್ನು ವಹಿಸ್ತದೆ. ಬೀರುವನ್ನು ತೆರೆಯುವಾಗ ಅದರ ಬಾಗಿಲು ದಕ್ಷಿಣ ಭಾಗಕ್ಕೆ ತೆರೆದುಕೊಳ್ಳುವಂತೆ ಇಡಬಾರ್ದು. ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲು ತೆರೆಯುವ ಮನೆಯಲ್ಲಿ ಲಕ್ಷ್ಮೀದೇವಿಯು ವಾಸ ಮಾಡುವುದಿಲ್ಲ. ಅಂತಹವರ ಮನೆಯಲ್ಲಿ ಹಣದ ಹರಿವು ಕುಂಠಿತಗೊಳ್ತದೆ. ಹಣಕ್ಕೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇನ್ನು ಹಣವನ್ನು ಎಂದಿಗೂ ನೆಲದ ಮೇಲೆ ಇಡಬಾರ್ದು. ಮನೆಯ ಗೋಡೆಗೆ ಕಬಾಟುಗಳನ್ನು ಅಳವಡಿಸಿ ಇಡಬಾರ್ದು. ಆದರೆ ನೆಲಕ್ಕೆ ನೇರವಾಗಿ ಇಡಬಾರ್ದು. ಹಣದ ಪೆಟ್ಟಿಗೆಯನ್ನು ಇಡುವಾಗ ನೆಲದ ಮೇಲೆ ಒಂದು ಮರದ ಸ್ಟ್ಯಾಂಡ್ ಅಥವಾ ಇನ್ನೇನಾದರೂ ಮೊದಲು ನೆಲದ ಮೇಲೆ ಹಾಸಿ ನಂತರ ಅದರ ಮೇಲೆ ಇಡಬೇಕು. ಹಣದ ಪೆಟ್ಟಿಗೆಯನ್ನು ಸಾಕ್ಷಾತ್ ಲಕ್ಷ್ಮಿಯ ರೂಪ ಎಂದು ಪರಿಗಣಿಸಲಾಗ್ತದೆ. ಹಾಗಾಗಿ ನೆಲದ ಮೇಲೆ ನೇರವಾಗಿ ಇಟ್ಟರೆ ಅದು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತಾಗ್ತದೆ. ಹಾಗಾಗಿ ಹಣವನ್ನು ಸೂಕ್ತ ದಿಕ್ಕಿನಲ್ಲಿ ಬಟ್ಟೆಯನ್ನು ಹಾಸಿ ಅಥವಾ ಮರದ ಸ್ಟ್ಯಾಂಡ್ಗಳನ್ನು ಇಟ್ಟು ನಂತರ ಹಣದ ಪೆಟ್ಟಿಗೆಯನ್ನು ಇಡಬೇಕು. ಆಗ ಲಕ್ಷ್ಮೀದೇವಿಗೆ ಗೌರವ ನೀಡಿದಂತೆ ಆಗ್ತದೆ. ಹಾಗೆಯೇ ತಾಯಿ ಲಕ್ಷ್ಮಿಯೂ ಸಹ ಆಶೀರ್ವಾದವನ್ನು ಮಾಡ್ತಾಳೆ. ಇನ್ನು ಬೀರುವಿನಲ್ಲಿ ಇಡುವ ಹಣದ ಸ್ಥಳ, ತಿಜೋರಿ ಅಥವಾ ಪರ್ಸ್ಗಳನ್ನು ಖಾಲಿಯಾಗಿ ಎಂದಿಗೂ ಇಡಬಾರ್ದು. ಹಣದ ಪೆಟ್ಟಿಗೆಯಲ್ಲಿ ಸದಾಕಾಲ ಸ್ವಲ್ಪವಾದರೂ ಹಣ ಅಥವಾ ಆಭರಣಗಳನ್ನಾದರೂ ಇಟ್ಟಿರಬೇಕು. ಸಂಪೂರ್ಣವಾಗಿ ಖಾಲಿ ಮಾಡಿ ಇಡಬಾರ್ದು. ಹಾಗೆ ಮಾಡಿದರೆ ದುರಾದೃಷ್ಟವು ಎದುರಾಗ್ತದೆ. ಹಣದ ಪೆಟ್ಟಿಗೆಯಲ್ಲಿ ಸದಾಕಾಲ ಹಣ ಅಥವಾ ಬಂಗಾರಗಳು ಇದ್ದರೆ ಲಕ್ಷ್ಮೀದೇವಿ ಸದಾಕಾಲ ಅಲ್ಲಿಯೇ ನೆಲೆಸಿರ್ತಾಳೆ. ಸಾಕಷ್ಟು ಸಮೃದ್ಧಿ ಹಾಗೂ ಲಾಭಗಳು ಉಂಟಾಗ್ತವೆ ಎಂದು ವಾಸ್ತುಶಾಸ್ತ್ರ ಹೇಳಿದೆ. ಇನ್ನು ಹಣದ ಪೆಟ್ಟಿಗೆಯಲ್ಲಿ ಬೆಸ ಸಂಖ್ಯೆಯ ಬೆಳ್ಳಿ ನಾಣ್ಯಗಳನ್ನು ಇರಿಸಬೇಕು ಅಥವಾ 5 ಬೆಳ್ಳಿ ನಾಣ್ಯಗಳನ್ನು ಇರುವಂತೆ ನೋಡಿಕೊಳ್ಬೇಕು. ಗೋಮತಿ ಚಕ್ರವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಪ್ರತಿ ವರ್ಷ ಈ ನಾಣ್ಯಗಳು ಮತ್ತು ಗೋಮತಿ ಚಕ್ರವನ್ನು ದೀಪಾವಳಿ ಸೇರಿದಂತೆ ಇತರ ಪವಿತ್ರ ಹಬ್ಬ ಹಾಗೂ ಶುಭ ಕಾರ್ಯಗಳಲ್ಲಿ ಪೂಜಿಸಬೇಕು. ಆಗ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಲೆಸ್ತದೆ. ಆರ್ಥಿಕವಾಗಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಹಾಗೆಯೇ ಮನೆಯ ಯಜಮಾನನು ಆರ್ಥಿಕವಾಗಿ ಸಮೃದ್ಧಿಯನ್ನು ಪಡೆದುಕೊಳ್ತಾನೆ.